ನಾಗಮಾಣಿಕ್ಯ ಈ ನಾಟಕ ಹೇಗೆ ಆಯಿತು ಅಂತ ಹೇಳಿದರೆ, ಆರಂಭದಿಂದಲೇ ಸಭೆ ಕೊನೆಯ ತನಕ ಸಭೆಯ ಸ್ಪಂದನೆಯನ್ನು ನೋಡಿದರೆ ಆ ನಾಟಕ ಹೇಗಾಗಿದೆ ಅಂತ ಹೇಳ್ಬೋದು. ಕೊನೆಯ ತನಕ ಸಭೆ ತುಂಬಿ ತುಳುಕಿತ್ತು. ಉತ್ತಮ ರೀತಿಯಲ್ಲಿ ನಾಟಕ ಮೂಡಿಬಂದಿದೆ. ಕಲಾಭಿಮಾನಿಗಳಿಗೆ ಬಹಳಷ್ಟು ತೃಪ್ತಿ ತಂದಂತಹ ನಾಟಕ ಅಂತ ಹೇಳ್ಬೋದು.
ನಾಟಕ ಬಂದ ಬಾರಿ ಸೂಪರ್ ಅಂತ ನಡತೇನೆ. ಈ ರವಿಶಂಕರ ಶಾಸ್ತ್ರಿ ಮನಿಲ ಪನ್ಪುನ ಆರು ಎಂಕ್ಲ ಒಟ್ಟಿಗೆ ಒಂಜಿ ಟೈಮ್ ಮಲ್ತ ಇದ್ದಾರೆ. ಆಂಡ ಈ ಇದೇ ಮುಟ್ಟ ಮಲ್ತನ ನಾಟಕಡು ಒಂದೊಂದು ವಿಶೇಷ ರೀತಿಯ ಒಂಜಿ ಅನುಭವ. ಕೊಂಚ ಶ್ರಮ ಆತಿಪ್ಪು, ಎಫೆಕ್ಟ್ ಖರ್ಚು ಪನ್ಪುನ ಏದಿಪ್ಪು ಪನ್ಪುನ ಕೊಂಚ ಬೇರೆ ಫಸ್ಟ್ ಪ್ರಯೋಗ ಈ ರೀತಿದ ಒಂಜಿ ಮಲ್ತನೆ. ನೆತ್ತ ಬಗ್ಗೆ ಕೊಂಚ ಭಾರಿ ಖುಷಿ ಆಯ್ತು. ನಮ್ಮ ಪುನಶ್ಚದಾರಿಗೆ ಹೋದು ಈ ಹಂತಕ್ಕೆ ಎತ್ತಿರ ಪನ್ಪುನ ಕೊಂಚ ಭಾರಿ ಮಸ್ತ್ ಖುಷಿ.
ಸೂಪರ್ ಆಗಿದೆ ನಾಟಕ.
ಸೌಂಡ್ಸ್ ಪೂರ ಸೂಪರ್ ಇತ್ತು.
ಬ್ಯಾಕ್ಗ್ರೌಂಡ್ ಸೀನ್ ಸೂಪರ್, ಎಫರ್ಟ್ ತುಂಬ ಜಾಸ್ತಿ ಉಂಟು. ಎಂಕ್ಲ ಒಂಜಿ ನಾಟಕ ಮಂತನಕ್ಲೆ ಅಂಚಾದ್ ಬ್ಯಾಕ್ಗ್ರೌಂಡ್ ಕಾರ್ತಿಕನೇ ಪನ್ಲೆಕನೆ ಮಸ್ತ್ ಸೂಪರ್. ಅದು ಬಾರಿ ಸೋಕಡೆ ಮಲ್ತಾರೆ. ನೆನಾತು ದುಂಬುಗ್ಲ ಪ್ರದರ್ಶನ ಬರಡು ಅಂಚಿನ ಒಂಜಿ ಹಾರೈಕೆ.
ರಚನೆ ಮಂತ್ ನಂಚಿನ ನಮ್ಮ ಮಣಿಲದ ರವಿಶಂಕರ್ ಶಾಸ್ತ್ರಿ.
ಕಾರ್ತಿಕ.
ಸೂಪರ್ ಆತುಂಡು. ಆರೆಗೊಂಜಿ ಮಸ್ತ್ thanks. ಎಂಕ್ಲ ಊರ್ದ ಪ್ರತಿಭೆ ಆರು ಅಂಚ.
ನೆನಾತು ಬೆಳಗದು ಬರಡು.
ಇಂಥ ನಾಟಕ ಬಾರಿ ಶೋಕಡೆ ಮೂಡುದು ಬರ್ತದೆ. ಸುರುಡ್ದು ತೂಂಡು ಬಾರಿ ಆಸೆ ಇರ್ತದೆ. ಆಂಡ ಜಾತ್ರೆದ ಕಾರ್ಯದಲ್ಲಿ ಅರ್ಧ ಅರ್ಧ ತೂಂಡು ಆಂಡ ಸುರುಡ್ದು ತೂತು ಜಾತ ನನರ ತೂಡು ಪನ್ಪುನ ಲೆಕ್ಕ ಆಂಡ್. ಬೇತೆ ರೀತಿದ ಸೆಟ್ಟಿಂಗ್ಲ ಟೈಮ್ ರಪ ರಪ ಮಲ್ತೊಂದು ಅಗ್ನಿದ ಅವಡು ಕಾಡು ಅವಡು ಪಂಡ ರಾಜ ಮನೆತನ ಅವಡು ಬಾರಿ ಶೋಕಡೆ ಮೂಡುದು ಬರ್ತದೆ. ಬಾರಿ ಒಂಜಿ ಪಿರಾವುಡ್ದು ಕೆಲಸ ಮಂತನಾಗ್ಲೇ ಉಲ್ಲೆರ್. ಎದುರು ತೋಜಿನತ್ತಂದೆ ಪಿರಾವಿತನ ಕಾರ್ಯಕರ್ತರೆಲ್ಲ ಬಾರಿ ಶೋಕಡೆ ಕೆಲಸ ಮಂತೇರು. ಬಾರಿ ಶೋಕದ ನಾಟಕ.
ನಾಟಕ ತೂಯೆ, ಬಾರಿ ಖುಷಿ ಅನ್ನು. ಬಾರಿ ಕತೆ ಎಲ್ಲ ಎಡ್ಡೆ ಉಂಡು. ಸೆಟ್ಟಿಂಗ್ಸ್ ಪೂರ ಎಡ್ಡೆ ಉಂಡು. ಕಲಾವಿದರ್ನಲ್ಲ ಆ್ಯಕ್ಟಿಂಗ್ ಪೂರ ಎಡ್ಡೆ ಉಂಡು. ಕಾಮಿಡಿಲ ಮಸ್ತ್ ಎಡ್ಡೆ ಅಂತ ಖುಷಿ ಅನ್ನು.
ನಾಟಕ ಬಾರ್ಶೋಕಾತ್ರ ಸೆಟ್ಟಿಂಗ್ ಆದಿಪ್ಪು, ಆ್ಯಕ್ಟಿಂಗ್ ವೈಸ್ ಆದಿಪ್ಪು, ಪ್ರತಿಯೊಂಜಿಲ ರವಿಶಂಕರ್ ಶಾಸ್ತ್ರ ನಿರ್ದೇಶನಡ್ ಒಂಜಿ ಬಾರ್ಶೋಕ್ ಒಂಜಿ ನಾಟಕದ ಒಂಜಿ ಸೀನರಿ ಆದಿಪ್ಪು, ಅತ್ತಿಡ ಆ ಒಂಜಿ ಲೈಟಿಂಗ್ ಆದಿಪ್ಪು, ಆ ಬೊಕ್ಕ ಒಂಜಿ ಕಲಾವಿದೆರ್ನ ಒಂಜಿ ಚಾತುರ್ಪು ಪನೊಲಿ ಐನ ಬಾರಿ ಶೋಕು ತೋಜಾದೆರ್. ವಾ ನಾಟಕಲ ಕಮ್ಮಿ ಲೆಕ್ಕ ಈ ನಾಗಮಾಣಿಕ್ಯ ಪನ್ಪುನಂಚಿನ ನಾಟಕ ಬಾರಿ ಶೋಕ ಅದು ಮೂಡ್ದು ಬರ್ಪುಂಡು ಬರೊಂದು ಬೈದುಂಡು. ನಾನು ದುಂಬಾಗಲ ಎಡ್ಡೆ ಮೂಡ್ದು ಬರಡು ಬಂದು ಎನ್ನ ಆಶಯ.
ಪೌರಾಣಿಕ ಬೊಕ್ಕ ಐತಿಹಾಸಿಕ ಕಥಾ ಹಿನ್ನೆಲೆದ್ದು ಸಾಮಾಜಿಕ ಎಂಚ ಒಂಜಿ ಸಂದೇಶ ಕೊರೊಲಿ. ಪ್ರತಿ ಒಂಜಿ ಕಾಲ, ಪ್ರತಿಯೊಂಜಿ ಯುಗಟ್ಲ ಓಲು ಧರ್ಮ ಉಂಡ, ಆ ಧರ್ಮನೇ ಅಧರ್ಮನೇ ಏಪಲ ಗೆಲ್ಪುನಂಚಿನ ಒಂಜಿ ಸನ್ನಿವೇಶ. ಮೂಲ ಅಂಚನೆ ಒಂಜಿ ಮಂತ್ರವಾದಿ ಪನ್ಪುನ ಒಂಜಿ ಆ ನೆಟ್ ಅಧರ್ಮದ ಒಂಜಿ ಕತೆನ್ ನೇಯ್ದು ಅವ್ಲು ಧರ್ಮ ಎಂಚ ಒರಿವಾದ್ ಬರ್ಪುನಿ. ಅವ್ಲು ಅಂಚನೆ ಅವ್ಲು ದೇವೆರ್ ಬೊಕ್ಕ ಮಾನವ ಶಕ್ತಿ, ಮಂತ್ರಶಕ್ತಿ ಉಂದು ಪೂರ ಒಟ್ಟಾದ್ ಸಮಾಜ ಕಡೆಕ್ ಕಡೆಕ್ ಏಪಂಡ್ಲ ಧರ್ಮೋ ರಕ್ಷತಿ ರಕ್ಷಿತ. ಅವು ಒಂಜಿ ಈ ಒಂಜಿ ನಾಟಕಡ್ ಎಡ್ಡೆ ಸಂದೇಶ ಕೊರ್ತುಂಡು. ಅಂಚನೆ ಕಲಾವಿದರ ಐಕ್ ಪೂರಕವಾದ ಇತ್ತೆದ ಒಂಜಿ ಐಟ್ ಪ್ರತಿ ಒಂಜಿಲ ಉಪ್ಪು ಕಲಾವಿದೆರೆನ ಅಭಿನಯದ ಬತ್ತಿನ ಅಕ್ಲೆನ ಪ್ರತಿಯೊಂಜಿ ತುತ್ತೈತ ಅವು ಬಾರಿ ಒಂಜಿ ಪೊರ್ಲು ಈ ಒಂಜಿ ನಾಟಕ ಮೆರುಗು ಕೊರ್ತುಂಡು. ಅಂಚನೆ ಮಾತ ಸ್ವರ ಬೊಕ್ಕ ಉಂದು ಲೈಟಿಂಗ್ ಐನ ಇಫೆಕ್ಟ್ಲ ಆತೆ ಶೋಕ್ ತೋಜಿದ್ ಬೈದ್ಂಡ್. ನಾಟಕ ಒಟ್ಟು ಈ ನಾಗಮಾಣಿಕ್ಯ ಮಾತ ಒಂಜಿ ಜನಕುಲೆನ ಐಟ್ಲ ಕಲಾ ರಸಿಕೆರೆನ ಮನಸ್ಸನ್ನು ಗೆಲ್ತುಂಡು.
ನಾಗಾರಣದ ಬಗ್ಗೆ ಜನಕುಲೆಗ್ ಒಂಜಿ ಎಡ್ಡೆ ಸಂದೇಶ ಬತ್ತು ತಿಕ್ಕುದುಂಡು. ಲೈಟಿಂಗ್ಸ್ ಬುಕ್ಕ ಆ್ಯಕ್ಟಿಂಗ್, ಕಲಾವಿದರನ ಆ್ಯಕ್ಟಿಂಗ್ ಬಾರಿ ಶೋಕಾದ್ ಬತ್ತುಂಡು, ಬಾರಿ ಶೋಕು ಮೂಡುದು ಬತ್ತುಂಡು.
ಇನ್ನೂ ನೋಡ್ಬೇಕು. ಇದು ನಾನು ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ತುಂಬ ಚೆನ್ನಾಗಿ, ಅಂದರೆ ಅದ್ಭುತವಾಗಿತ್ತು. ಅಂದರೆ ಇಂಥ ನಾಟಕವನ್ನು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಂತಹ ಒಂದು ಸೆಟ್ಟಿಂಗ್ ಆಗಲಿ, ಪಾತ್ರಧಾರಿಗಳು ಸಹ ತುಂಬ ಚೆನ್ನಾಗಿ ಪಾತ್ರವನ್ನು ನಿಭಾಯಿಸಿದ್ದಾರೆ. ನಮ್ಮೂರಲ್ಲಿ ಸಹ ಇಂತಹ ನಾಟಕಗಳು ಬಂದರೆ ಇದಕ್ಕೆ ತುಂಬ ಪ್ರೋತ್ಸಾಹ ಸಿಗ್ಬೋದು.